ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೆಂದಿಗೂ ನಿನ್ನವನೇ ಭಾಗ ಐವತ್ತೊಂದು. ಅಮ್ಮ, ಜಾನು ಎಲ್ಲಿ ಕಾಣಿಸ್ತಾ ಇಲ್ಲ? ಅದರ ಬದಲಾಗಿ ಯಾರೋ ಗಂಧರ್ವ ಲೋಕದ ಅಪ್ಸರೆ ಬಂದು ಕೂತಿದ್ದಾರಲ್ಲ, ಹೊಸಬರು ಕಾಣಿಸ್ತಿದ್ದಾರಲ್ಲ, ಯಾರಿವರು? ಎಂದು ಅವಳನ್ನು ಛೇಡಿಸಿದ ಜ್ಯೇಷ್ಠ. ಅವಳು ನನ್ನ ಸೊಸೆ. ಈಗ ನಿಂಗೇನು ಕೆಲಸ ಇಲ್ಲಿ? ಈಗ ನೀನು ಹೊರಗೆ ಹೋಗು, ಅವಳ ತಂಟೆಗೆ ಹೋಗಬೇಡ. ರಚನಾಳನ್ನ ತುಂಬಾ ದಿನ ಆಯ್ತು ನೋಡದೆ. ಅವಳ ಮದುವೆ ಆಗುವ ಮೊದಲು ಬಂದು ಹೋಗಿ ಮಾಡ್ತಾ ಇದ್ಲು ವಾರಿಜಾ ಮಗಳ ಬಳಿ ಹೇಳಿಕೊಂಡರು. ಬಳಿಕ ಜನನಿ ತಂದೆಯನ್ನು ಮಾತಾಡಿಸಲೆಂದು ಅವರ ರೂಮಿಗೆ ಹೊರಟಳು. ತಂದೆಯ ಬಳಿ ಬಂದು ಅಪ್ಪ ಹೇಗಿದ್ದೀರಾ ಎನ್ನುತ್ತಾ ಅವರ ಕೈ ಹಿಡಿದುಕೊಂಡಳು ಜನನಿ. ಗರ್ಭಿಣಿಯಾದ ಮಗಳು ಕಳೆಕಳೆಯಾಗಿ ಕಾಣುತ್ತಿದ್ದಳು ಅವರ ಕಣ್ಣಿಗೆ. ಮಗಳ ಭೇಟಿಯಾಗಿದ್ದು ಅವರಿಗೆ ತುಂಬಾ ಸಂತೋಷವಾಗಿತ್ತು. ಅದನ್ನು ತಮ್ಮ ವರ್ತನೆಯಲ್ಲಿ ತಿಳಿಸಿದರು ವೆಂಕಟೇಶ್. ಬಹುದಿನಗಳ ಬಳಿಕ ಮಗಳ ಭೇಟಿಯಾಗಿದ್ದಲ್ಲವೇ, ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ನೀನೀಗ ಹೇಗಿದ್ದೀಯಾ? ಅಳಿಯಂದಿರು ಬಂದಿಲ್ಲವೇ ಎಂದು ವಿಚಾರಿಸಿಕೊಂಡರು ಮಗಳನ್ನು. ಜನನಿ ಅವರ ಪ್ರಶ್ನೆಗಳಿಗೆ ಉತ್ತರಿಸಿದಳು. ಅಷ್ಟರಲ್ಲಿ ವಾರಿಜಾ ಅವರು ಅಲ್ಲಿಗೆ ಕಾಫಿ ತಿಂಡಿ ತಂದಿದ್ದರು. ತಂದೆಗೆ ತಾನೇ ತಿಂಡಿ ತಿನ್ನಿಸತೊಡಗಿದಳು ಜನನಿ. ಮಗಳು ಗರ್ಭಿಣಿಯಲ್ಲವೇ, ಮೊದಲು ನೀನು ತಿನ್ನು, ಆಮೇಲೆ ನಾನು ತಿಂತೀನಿ ಎಂದು ವೆಂಕಟೇಶ್ ಅವರು ಎಷ್ಟು ಹೇಳಿದರೂ ಜನನಿ ಬಿಡಲಿಲ್ಲ. ಸ್ವಲ್ಪ ಹೊತ್ತಾಗುತ್ತಲೇ ರಚನಾ ಕೂಡ ಅಲ್ಲಿಗೆ ಬಂದಿದ್ದಳು. ಜಾನು, ಕಂಗ್ರಾಟ್ಸ್ ಕಣೆ. ಮತ್ತೆ ಏನ್ ಸಮಾಚಾರ? ನಿಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ? ವಿಚಾರಿಸಿದಳು ಗೆಳತಿಯನ್ನು. Thank you Rachchu. ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ. ನಿಮ್ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಮತ್ತೆ ನೀನು ಒಂದು ರೌಂಡ್ ದಪ್ಪ ಆದಾಗೆ ಕಾಣಿಸ್ತಾ ಇದ್ದೀಯಾ? ಗೆಳತಿಯರಿಬ್ಬರು ಮಾತುಕತೆ ಶುರು ಹಚ್ಚಿಕೊಂಡಿದ್ದರು. ರಚ್ಚು, ನಿಮ್ಮಣ್ಣ ಏನ್ಮಾಡ್ತಿದ್ದಾರೆ? ಚೆನ್ನಾಗಿದ್ದಾರಾ ಎಂದು ಗೆಳತಿಯನ್ನು ವಿಚಾರಿಸಿದಳು ಜನನಿ. ಅವರಿಗೆ ಎಲ್ಲಾದರೂ ಹುಡುಗಿ ನೋಡ್ತಾ ಇದ್ದಾರಾ ಎಂಬ ವಿಷಯವನ್ನು ಎಷ್ಟೋ ದಿನಗಳಿಂದ ಕೇಳಬೇಕೆಂದುಕೊಂಡಿದ್ದಳು ಜನನಿ. ಆದರೆ ಇಂದು ಅವಳಿಂದ ಕೇಳಲಾಗಲಿಲ್ಲ. ಆದರೆ ಅವಳ ಪ್ರಶ್ನೆಗೆ ಗೆಳತಿಯಿಂದ ಉತ್ತರ ಸಿಕ್ಕಿತ್ತು. ಅವನು ಚೆನ್ನಾಗಿದ್ದಾನೆ. ಅಮ್ಮ ಅವನತ್ರ ಹುಡುಗಿ ನೋಡೋಣ ಅಂತ ಎಷ್ಟು ಹೇಳಿದ್ರೂ ಅವನು ಕೇಳ್ತಾನೆ ಇಲ್ಲ. ನಂಗೆ ಸದ್ಯಕ್ಕೆ ಮದುವೆ ಬೇಡ ಅಂತಾನೆ ಹೇಳ್ತಾ ಇದ್ದಾನೆ. ಅವನು ತನ್ನನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಕೊರಗುತ್ತಿದ್ದಾನಾ ಎಂದು ಯೋಚಿಸುತ್ತಿದ್ದಳು ಜನನಿ. ಮತ್ತೆ ಗೆಳತಿಯರಿಬ್ಬರೂ ಕುಳಿತು ತುಂಬಾ ಹೊತ್ತಿನ ತನಕ ಮಾತಾಡುತ್ತಿದ್ದರು. ರಚನಾಳನ್ನು ಕರೆದೊಯ್ಯಲೆಂದು ರಜತ್ ಅವರಲ್ಲಿಗೆ ಬಂದಿದ್ದ. ರಚನಾ ಗೆಳತಿಯನ್ನುದ್ದೇಶಿಸಿ ಹೇಳಿದಳು. ನೋಡು, ಈಗ ಬಂದ್ನಲ್ಲ, ನೀನೇ ಕೇಳು ಅವನತ್ರ ಅವನ ಮದುವೆ ವಿಷಯ. ಜನನಿಯನ್ನು ಉದ್ದೇಶಿಸಿ ಹೇಳಿದಳು ರಚನಾ. ನೀವ್ಯಾಕೆ ಇನ್ನೂ ಮದುವೆಗೆ ಮನಸ್ಸು ಮಾಡ್ತಾ ಇಲ್ಲ ರಜತ್? ಅವನನ್ನು ಪ್ರಶ್ನಿಸಿದಳು ಜನನಿ. ನಂಗೆ ಸರಿಯಾಗಿರೋ ಹುಡುಗಿ ಇನ್ನೂ ಸಿಕ್ಕಿಲ್ಲ, ಅದಕ್ಕೆ ಮದುವೆ ಆಗೋಕೆ ಮನಸ್ಸು ಮಾಡಿಲ್ಲ ರಜತ್ ನಗುತ್ತಾ ಉತ್ತರಿಸಿದ. ನಿಮಗೆ ಸರಿಹೊಂದುವಂಥ ಹುಡುಗಿಯನ್ನ ನಾನು ಆರಿಸಿಕೊಡ್ತೀನಿ, ನೀವು ಅವರನ್ನ ಮದುವೆ ಆಗ್ತೀರಾ? ರಜತ್ನ ಬಳಿ ಪ್ರಶ್ನಿಸಿದ್ದಳು ಜನನಿ. ಜನನಿ, ನೀನು ಹುಡುಕೊಟ್ಟ ಹುಡುಗಿಯಾದ್ರೆ ನಾನು ಕಣ್ಮುಚ್ಚಿಕೊಂಡು ಮದುವೆ ಆಗ್ತೀನಿ. ನೀನು ನಂಗೆ ಸರಿಯಾದ ಹುಡುಗಿಯನ್ನ ಆರಿಸಿಕೊಡ್ತೀಯಾ ಅಂತ ನಿನ್ನ ಮೇಲೆ ನಂಗೆ ನಂಬಿಕೆ ಇದೆ.
ಅವನ ಉತ್ತರ ಕೇಳಿ ನಿರಾಳಳಾದಳು ಜನನಿ. ಅಬ್ಬಾ ಸದ್ಯ ಇವನು ಮದುವೆ ಆಗುವಂತಹ ಹುಡುಗಿ ಈ ಭೂಮಿ ಮೇಲೆ ಹುಟ್ಟಿಲ್ಲವೇನೋ ಅಂತ ಅನ್ಕೊಂಡಿದ್ವಿ ನಾನು ಮತ್ತು ಅಮ್ಮ. ಯಾವ ಹುಡುಗಿ ತೋರಿಸಿದ್ರೂ ಬೇಡ ಅಂತ ಇದ್ದವನು ನೀನು ತೋರಿಸಿಕೊಟ್ಟ ಹುಡುಗೀನ ಮದುವೆ ಆಗ್ತೀನಿ ಅಂತ ಒಪ್ಕೊಂಡ್ನಲ್ಲ ಸದ್ಯ. ಆದಷ್ಟು ಬೇಗ ನನ್ನಣ್ಣಂಗೆ ಒಂದು ಹುಡುಗೀನ ಹುಡುಕಿಕೊಡು, ಜವಾಬ್ದಾರಿ ನಿಂಗೆ ಬಿಟ್ಟಿದೀನಿ ಗೆಳತಿಯ ಬಳಿ ಹೇಳಿದಳು ರಚನಾ. ಅವನು ತನ್ನ ಮೇಲೆ ಅದೆಷ್ಟು ನಂಬಿಕೆ ಇಟ್ಟುಕೊಂಡಿದ್ದಾನೆ. ಅವಳ ಹೃದಯ ತುಂಬಿ ಬಂತು. ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಟಿರೋದಕ್ಕೆ thanks. ವಾರಿಜ ರಾತ್ರಿಯ ಅಡುಗೆ ತಯಾರಿಯಲ್ಲಿದ್ದರು. ಅಪರೂಪಕ್ಕೆ ಮಗಳು, ಮಗಳ ಗೆಳತಿ ಎಲ್ಲರೂ ಬಂದಿದ್ದರಲ್ಲ, ಸಿಹಿ ಅಡುಗೆಯನ್ನು ಮಾಡಿದ್ದರು. ಅಷ್ಟರಲ್ಲಿ ಜ್ಯೇಷ್ಠ ಕೂಡ ಕೆಲಸ ಮುಗಿಸಿಕೊಂಡು ಬಂದಿದ್ದ. ತುಂಬಾ ದಿನಗಳ ಬಳಿಕ ಅಪರೂಪಕ್ಕೆ ಇಂದು ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದರು. ಅಂದು ಜನನಿ ಸಿರಿಯವರ ಬಳಿ, ಅಮ್ಮ ನಿಮ್ಮ ಫ್ರೆಂಡ್ ವನಜಾ ಅವರ ಮಗಳು ರೇಷ್ಮಾಗೆ ಗಂಡು ನೋಡ್ತಾ ಇದ್ದಾರಲ್ವಾ, ಎಲ್ಲಾದ್ರೂ ಸೆಟ್ ಆಯ್ತಾ? ಅತ್ತೆಯನ್ನು ವಿಚಾರಿಸಿದಳು. ಇಲ್ಲಮ್ಮ, ಎಲ್ಲೂ ಸೆಟ್ ಆಗಿಲ್ಲ. ಅವಳು ತುಂಬಾ ಸಾಧು ಸ್ವಭಾವದ ಹುಡುಗಿ. ಯಾಕೆ, ನಿಮ್ಮ ಕಡೆ ಯಾರಾದ್ರೂ ಹುಡುಗರಿದ್ದಾರಾ? ಸೊಸೆಯನ್ನು ವಿಚಾರಿಸಿದರು. ಹೌದಮ್ಮ, ನನ್ನ ಫ್ರೆಂಡ್ ರಚನಾ ಅವರ ಅಣ್ಣ ರಜತ್ ಅಂತ ಇದ್ದಾರೆ. ಅವರಿಗೂ ಎಲ್ಲೂ ಹೆಣ್ಣು ಸೆಟ್ ಆಗಿಲ್ಲ, ಅದಕ್ಕಾಗಿ ಕೇಳ್ದೆ. ಹೌದಾ, ಹಾಗಾದ್ರೆ ತಡ ಮಾಡೋದು ಯಾಕೆ, ಇವತ್ತೇ ವಿಚಾರಿಸೋಣ. ನಾನು ಅವರಿಗೆ ಕರೆ ಮಾಡಿ ನಿನ್ನತ್ರ ಕೊಡ್ತೀನಿ. ಹುಡುಗನ ಡೀಟೇಲ್ಸ್ ಎಲ್ಲ ನೀನೇ ಕೊಡು ಆತುರ ವ್ಯಕ್ತಪಡಿಸಿದರು ಸಿರಿ. ಮೊದಲು ಹುಡುಗ ಹುಡುಗಿ ಫೋಟೋ ನೋಡ್ಕೊಂಡು ಒಪ್ಪಿಗೆ ಆದ್ರೆ ಆಮೇಲೆ ಮುಂದಿನ ಮಾತುಕತೆ ಮಾಡೋಣ ಸೊಸೆಯ ಬಳಿ ಹೇಳಿದರು ಸಿರಿ. ಮಾತುಕತೆಯಾದ ಬಳಿಕ ಹುಡುಗಿಯ ಫೋಟೋವನ್ನು ತನ್ನ ಸೆಲ್ ಫೋನ್ ಮೂಲಕವೇ ರಜತ್ಗೆ ಕಳಿಸಿದ್ದಳು ಜನನಿ. ಮತ್ತೆ ಹದಿನೈದು ದಿನದಲ್ಲಿ ರಜತ್ ಮತ್ತು ರೇಷ್ಮಾಗೆ ಎಂಗೇಜ್ಮೆಂಟ್ ಎಂದು ನಿಶ್ಚಯಿಸಲಾಗಿತ್ತು. ಜನನಿಗೆ ಆರು ತಿಂಗಳಾಗಿತ್ತು. ಮೈಕೈ ತುಂಬಿಕೊಂಡಿದ್ದಳು. ಅವಳಿಗೆ ಮೊದಲಿನ ಬಟ್ಟೆಗಳು ಬಿಗಿಯಾಗತೊಡಗಿತ್ತು. ಬಟ್ಟೆ ಬಿಗಿಯಾಗುತ್ತೆ ಅಂದ್ರೆ ಬೇರೆ ಬಟ್ಟೆ ತಗೊಂಡ್ ಬರ್ಬಾರ್ದಾ? ಎಲ್ಲದಕ್ಕೂ ಸಂಕೋಚ ಪಟ್ಕೋತೀಯಲ್ಲ, ಗಂಡನ ಹತ್ರ ಹೇಳೋಕೆ ಇಷ್ಟು ಸಂಕೋಚ ಪಟ್ಕೊಂಡ್ರೆ ಹೇಗೆ ಅಂದು ಮೃದುವಾಗಿ ಅವಳನ್ನು ಗದರಿದ್ದ ಜ್ಯೇಷ್ಠ. ಅವನು ಮೃದುವಾಗಿ ಗದರಿದರೂ ಅವಳ ಕಣ್ಣುಗಳು ಆಗಲೇ ತುಂಬಿಕೊಂಡು ಬಿಟ್ಟಿತ್ತು. ಪ್ಲೀಸ್ ನೀನು ನನ್ನ ಬೈಬೇಡ. ನೀನು ಬೈದ್ರೆ ನಂಗೆ ಇಷ್ಟ ಆಗಲ್ಲ ಅಂತ ಗೊತ್ತಿದೆ ತಾನೆ. ಅಳುಮುಖದಲ್ಲಿ ಹೇಳಿದಳು ಜನನಿ. ಇದು ಬೈದಿದ್ದಲ್ಲ ಚಿನ್ನ, ನಿನ್ನತ್ರ ಹೇಳಿದ್ದಷ್ಟೇ. ಜಾನು, ನಿಂಗೇನು ಬೇಕು ಅದನ್ನ ನನ್ನತ್ರ ಕೇಳಿ ಪಡ್ಕೋಬಹುದು. ಕೆಲವೊಮ್ಮೆ ವರ್ಕ್ ಪ್ರೆಷರಲ್ಲಿ ನಾನು ಇಂತಹ ವಿಷಯಗಳಲ್ಲಿ ನಿನ್ನ ಗಮನಿಸಿದ್ರೂ ನಿನ್ನತ್ರ ಕೇಳೋಕೆ ಮರೆತ್ಬಿಡ್ತೀನಿ. ಆಯ್ತು, ನಿನ್ನ ಮನಸ್ಸಿಗೆ ನೋವಾಗಿದ್ರೆ ಸಾರಿ. ಇವತ್ತೇ ಈಗ್ಲೇ ನಿಂಗೇನು ಬೇಕು ಅದೆಲ್ಲ ಕೊಡಿಸಿನೇ ನಾನು ಆಫೀಸ್ಗೆ ಹೋಗೋದು. ಇನ್ನೊಂದು ವಿಚಾರ ಗೊತ್ತಾ ಜಾನು, ನೀನು ನನ್ನತ್ರ ಏನಾದ್ರೂ ಕೇಳಿದ್ರೆ ನಾನಾಗಿ ಕೇಳಿ ಒತ್ತಾಯ ಮಾಡಿ ನಿಂಗೆ ತೆಗೆಸಿಕೊಟ್ಟಿರೋದಕ್ಕಿಂತ ಹೆಚ್ಚು ಖುಷಿಯಾಗುತ್ತೆ ನಂಗೆ ಎನ್ನುತ್ತಾ ಅವಳ ಕಣ್ಣೀರನ್ನು ತನ್ನ ತೋರು ಬೆರಳುಗಳಿಂದ ತೊಡೆದ. ಆದ್ರೆ ನಂಗೆ ಹಾಗಲ್ವಲ್ಲ, ನಾನಾಗಿ ನಿನ್ನತ್ರ ಡಿಮ್ಯಾಂಡ್ ಮಾಡಿ ತೆಗೆಸಿಕೊಳ್ಳೋದಕ್ಕಿಂತ ನೀನಾಗಿ ಕೇಳಿ ತೆಗೆಸಿಕೊಟ್ರೆ ನಂಗೆ ತುಂಬಾ ಖುಷಿಯಾಗುತ್ತೆ. ಅದಕ್ಕೆ ನಾನೇನು ಮಾಡ್ಲಿ ಅವಳು ಕೆನ್ನೆ ಉಬ್ಬಿಸಿ ಹೇಳಿದಳು. ಆಯ್ತು, ಈಗ ನಾನೇ ಅಲ್ವಾ ನಿನ್ನತ್ರ ಕೇಳಿದ್ದು. ಎಷ್ಟು ಮುದ್ದು ಮಾಡಿದ್ರೂ ನಿಂಗೆ ಕಡಿಮೆ ಅಂತ ಅನ್ನಿಸುತ್ತಾ? ಇನ್ನು ಮಕ್ಕಳಾದ್ಮೇಲೆ ನಂಗೆ ಮುದ್ದು ಮಾಡೋಕೆ ಇನ್ನೂ ಇಬ್ರು ಜಾಸ್ತಿ ಆಗ್ತಾರೆ. ಅದಕ್ಕೆ ಈಗಿನಿಂದಲೇ ಪ್ರಿಪೇರ್ ಆಗು. ಹೌದು, ಈ ವಿಷಯದಲ್ಲಿ ನನ್ನತ್ರ ಡಿಮ್ಯಾಂಡ್ ಮಾಡಿದಂಗೆ ನಂಗೂ ಕೊಡ್ಬೇಕು ಅಂತ ನೆನಪಿರಲಿ ನಿಂಗೆ. ಜ್ಯೇಷ್ಠ ಪ್ರೀತಿಯಿಂದ ಅವಳ ಕೆನ್ನೆ ಹಿಂಡುತ್ತಾ ಹೇಳಿದ. ಅಂದು ಜ್ಯೇಷ್ಠನೊಂದಿಗೆ ಹೋಗಿ ಹೊಸ ಬಟ್ಟೆಗಳನ್ನು ಖರೀದಿಸಿಕೊಂಡು ಬರುವಾಗ ಐಸ್ ಕ್ರೀಮ್ ಪಾರ್ಲರಿಗೆ ಹೋಗಿ ಅವಳ ಆಸೆಯಂತೆ ಮ್ಯಾಂಗೋ ಐಸ್ ಕ್ರೀಮ್ ತಿಂದು ಬಂದಿದ್ದರು.
ಮನೆ ತಲುಪುತ್ತಲೇ ಅವಳಿಗೆ ತುಂಬಾ ಆಯಾಸವಾಗಿತ್ತು. ಅವಳು ಕಾರಿನಿಂದ ಪ್ಯಾಕೆಟ್ಗಳನ್ನು ತೆಗೆದುಕೊಂಡು ಇಳಿಯಲು ಹೊರಟಾಗ ಜ್ಯೇಷ್ಠ ತಡೆದ. ನೀನು ಅದ್ಯಾವುದನ್ನು ತಗೊಂಡು ಹೋಗ್ಬೇಡ. ನೀನು ಈಗಾಗ್ಲೇ ತುಂಬಾ ಬಳಲಿಬಿಟ್ಟಿದೀಯ. ನಿಧಾನವಾಗಿ ಮನೆ ಒಳಗೆ ಹೋಗೋಣ. ಆಮೇಲೆ ಬಂದು ನಾನು ಅದನ್ನ ತಗೊಂಡು ಬರ್ತೀನಿ. ಜ್ಯೇಷ್ಠನ ಅಕ್ಕರೆಗೆ ಮನಸೋತಳು ಜನನಿ. ಅಂದು ಸಿರಿಯವರು ಜ್ಯೇಷ್ಠನ ಬಳಿ ಹೇಳಿದರು, ಮುಂದಿನ ತಿಂಗಳು ಸೀಮಂತಶಾಸ್ತ್ರ ಇಟ್ಕೊಳ್ಳೋಣ ಅಂತ ಇದ್ದೀನಿ. ನಾವು ಇವತ್ತು ಶಾಸ್ತ್ರಿಗಳನ್ನ ಭೇಟಿಯಾಗಿ ದಿನ ಗೊತ್ತು ಮಾಡ್ಕೊಂಡು ಬರ್ತೀವಿ. ಜಾನುಗೆ ಈಗೀಗ ತುಂಬಾ ಬೇಗ ಆಯಾಸ ಆಗುತ್ತೆ. ಅವಳ ಮುಖದಲ್ಲಿ ತುಂಬಾ ಸುಸ್ತು ಕಾಣಿಸ್ತಾ ಇದೆ ಅಲ್ವಾ? ಈ ಸಲ ಡಾಕ್ಟರ್ ಹತ್ರ ಹೋದಾಗ ವಿಚಾರಿಸಿಕೊಂಡು ಬಾ. ಸ್ವಲ್ಪ ಆತಂಕದಿಂದಲೇ ಮಗನಲ್ಲಿ ಹೇಳಿದ್ದರು ಸಿರಿ. ಆಯ್ತಮ್ಮ, ನಾಳೆ ಡಾಕ್ಟರ್ ಹತ್ರ ಚೆಕಪ್ಗೆ ಹೋಗೋದಿದೆ. ನಾನೆಲ್ಲ ವಿಚಾರಿಸಿಕೊಂಡು ಬರ್ತೀನಿ. ಅಮ್ಮ, ಸೀಮಂತಶಾಸ್ತ್ರ ಇಟ್ಕೊಳ್ಳೋಣ. ಅದಕ್ಕೆ ನನ್ನಿಂದ ಏನೂ ಅಡ್ಡಿಯಿಲ್ಲ. ಆದರೆ ಜಾನುಗೆ ಆಯಾಸ ಆಗ್ಬಾರ್ದು. ನೀನು ಹೇಳಿದಂಗೆ ಅವಳು ಬೇಗ ಸುಸ್ತಾಗ್ಬಿಡ್ತಾಳೆ. ಈಗ ನಾವು ಅವಳನ್ನ ಹೂವಿನ ಹಾಗೆ ನೋಡ್ಕೋಬೇಕು. ಅದು ನನಗೂ ಗೊತ್ತು. ಅವಳನ್ನು ನೋಡಿದರೆ ಎಲ್ಲಿ ಡೆಲಿವರಿ ಬೇಗ ಆಗಿ ಹೋಗುತ್ತೋ ಅಂತ ನಂಗೆ ಅನಿಸುತ್ತಿದೆ. ಏನೂ ತೊಂದರೆ ಆಗದೆ ಅವಳ ಡೆಲಿವರಿ ಆಗ್ಬಿಟ್ರೆ ಸಾಕು. ಅವಳ ಮುಂದೆ ಈ ವಿಷಯ ಎಲ್ಲ ಪ್ರಸ್ತಾಪ ಮಾಡೋಕೆ ಆಗಲ್ಲ. ಈಗ ಅವಳು ಮಲಗಿದ್ದಾಳಲ್ಲ, ಅದಕ್ಕಾಗಿ ನಿನ್ನತ್ರ ಹೇಳ್ತಿದ್ದೀನಿ. ತಮ್ಮ ಮನದಲ್ಲಿದ್ದ ಆತಂಕವನ್ನು ಮಗನ ಮುಂದೆ ಹೇಳಿಕೊಂಡರು ಸಿರಿ. ಅಂದು ಜ್ಯೇಷ್ಠ ಮತ್ತು ಜನನಿ ವೈದ್ಯರ ಬಳಿ ಹೋದಾಗ ಅವಳನ್ನು ಪರೀಕ್ಷಿಸಿ, ಸ್ವಲ್ಪ ವೀಕ್ ಆಗಿದ್ದಾರೆ, ಬೇರೇನೂ ಸಮಸ್ಯೆ ಇಲ್ಲ. ಅದಕ್ಕೆ ನಾನೊಂದು ಟಾನಿಕ್ ಬರೆದು ಕೊಡ್ತೀನಿ. ಅದನ್ನ ಡೈಲಿ ತಗೊಳ್ಳಿ. ಅವಳಿಗೆ ಟಾನಿಕ್ ಬರೆದು ಕೊಟ್ಟಿದ್ದರು. ಸಿರಿಯವರು ಶಾಸ್ತ್ರಿಗಳನ್ನು ಭೇಟಿಯಾಗಿ ಅವಳ ಸೀಮಂತಕ್ಕೆ ದಿನ ಗೊತ್ತು ಮಾಡಿಕೊಂಡು ಬಂದಿದ್ದರು. ಏಳನೇ ತಿಂಗಳಲ್ಲಿ ಅವಳಿಗೆ ಅವರ ತೋಟದ ಮನೆಯಲ್ಲಿ ಸೀಮಂತಶಾಸ್ತ್ರ ಇಟ್ಟುಕೊಂಡಿದ್ದರು. ಜನನಿಯ ಸೀಮಂತಶಾಸ್ತ್ರಕ್ಕಾಗಿ ಹಸಿರು ಕಲ್ಲುಗಳಿದ್ದ ಎರಡು ಚಿನ್ನದ ಬಳೆಗಳು ಮತ್ತು ಕಿವಿಯ ಆಭರಣವನ್ನು ಮಾಡಿಸಿದ್ದ ಜ್ಯೇಷ್ಠ. ಅವಳಿಗಾಗಿ ಹಸಿರು ಬಣ್ಣದ ರೇಷ್ಮೆ ಸೀರೆಯನ್ನು ಖರೀದಿಸಿಕೊಂಡು ಬಂದಿದ್ದರು ಸಿರಿ. ಅಂದು ಜನನಿಯ ಸೀಮಂತದ ದಿನ. ಹಿಂದಿನ ದಿನವೇ ಎಲ್ಲರೂ ತೋಟದ ಮನೆಗೆ ಹೋಗಿದ್ದರು. ಹಸಿರು ರೇಷ್ಮೆ ಸೀರೆಯಲ್ಲಿ ವನದೇವತೆಯಂತೆ ಕಂಗೊಳಿಸುತ್ತಿದ್ದಳು ಜನನಿ. ಅವಳ ಮುಡಿತುಂಬ ಮಲ್ಲಿಗೆ ಹೂವು ಮುಡಿಸಿದ್ದರು ಜಲಜ. ಅವಳ ಅಲಂಕಾರವೆಲ್ಲ ಮುಗಿದ ಬಳಿಕ ಅವಳನ್ನು ನೋಡಲು ಬಂದ ಜ್ಯೇಷ್ಠ, ಅಮ್ಮ, ಜಾನು ಎಲ್ಲಿ ಕಾಣಿಸ್ತಾ ಇಲ್ಲ. ಅದರ ಬದಲಾಗಿ ಯಾರೋ ಗಂಧರ್ವಲೋಕದ ಅಪ್ಸರೆ ಬಂದು ಕೂತಿದ್ದಾರಲ್ಲ, ಹೊಸಬರು ಕಾಣಿಸ್ತಿದ್ದಾರಲ್ಲ, ಯಾರಿವರು? ಬೇಕೆಂದೇ ಅವಳನ್ನು ಛೇಡಿಸಿದ್ದ ಜ್ಯೇಷ್ಠ. ಅವಳು ನನ್ ಸೊಸೆ. ಈಗ ನಿಂಗೇನ್ ಕೆಲಸ ಇಲ್ಲಿ? ನೀನು ಹೊರಗೆ ಹೋಗು. ಈಗ ನೀನು ಅವಳ ತಂಟೆಗೆ ಹೋಗ್ಬೇಡ, ಸುಮ್ನಿರು. ಇವತ್ತು ಅವಳು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಪ್ರೋಗ್ರಾಂ ಎಲ್ಲ ಮುಗಿದ್ಮೇಲೆ ಅವಳಿಗೆ ದೃಷ್ಟಿ ತೆಗೀಬೇಕು. ಮಗನ ಬಳಿ ಹೇಳಿಕೊಂಡರು ಸಿರಿ. ಅಮ್ಮ, ಅವಳು ನಂಗೆ ಹೆಂಡ್ತಿ ಆದ್ಮೇಲೆ ನಿಂಗೆ ಸೊಸೆ ಆಗಿರೋದು ಅನ್ನೋದನ್ನ ಮರೀಬೇಡ. ಅವನನ್ನಲ್ಲಿಂದ ಹೊರಹೋಗಲು ಹೇಳಿದರಲ್ಲ, ಅದಕ್ಕಾಗಿ ಹೇಳಿದ. ಅಮ್ಮ, ಈ ಮಾತು ನೀನು ಹೇಳ್ಬೇಡ, ಜಾನುನೇ ಹೇಳ್ಲಿ ನಾನು ಇಲ್ಲಿರ್ಬೇಕಾ ಅಲ್ಲ ಹೊರಗೆ ಹೋಗ್ಬೇಕಾ ಅಂತ. ಬಳಿಕ ಜನನಿಯತ್ತ ತಿರುಗಿ ಹೇಳಿದ, ನೀನೇ ಹೇಳು ಜಾನು, ನಾನು ಹೊರಗೆ ಹೋಗ್ಬೇಕಾ ಅಥವಾ ಇಲ್ಲೇ ಇರ್ಬೇಕಾ ಅಂತ. ಅವಳನ್ನು ಆರಾಧನಾ ಭಾವದಿಂದ ನೋಡುತ್ತಾ ಹೇಳಿದ ಜ್ಯೇಷ್ಠ. ನಿಜ ಹೇಳಬೇಕೆಂದರೆ ಅವಳಿಗೂ ಅವನ ಸಾನ್ನಿಧ್ಯ ಬೇಕು ಎನಿಸಿತ್ತು.
ಅತ್ತೆಯ ಮುಂದೆ ಹೇಳಲು ಸಂಕೋಚವಾಗಿದ್ದರಿಂದ ಅವನನ್ನು ನೋಡಿ ನಾಚಿ ತಲೆ ತಗ್ಗಿಸಿಕೊಂಡಿದ್ದಳು ಜನನಿ. ಬೆಳಗಿನಿಂದ ಅವಳ ಕಣ್ಣುಗಳು ಅವನಿಗಾಗಿ ಅರಸುತ್ತಿದ್ದವು. ಅವಳ ಅಲಂಕಾರಕ್ಕಾಗಿ ಹೆಂಗಳೆಯರು ಸುತ್ತುವರಿದಿದ್ದರಿಂದ ಅವನು ಒಳಗೆ ಬಂದಿರಲಿಲ್ಲ. ಅವಳ ಮನಸ್ಸನ್ನು ಅರಿತವನೆಂಬಂತೆ ಈಗ ಅವಳನ್ನು ಅರಸುತ್ತಾ ಬಂದಿದ್ದನಲ್ಲ, ಇನ್ನೆಲ್ಲಿ ತನ್ನನ್ನು ಬಿಟ್ಟು ದೂರ ಹೋಗುವನೋ ಎಂಬಂತೆ ಜನನಿ ಕಣ್ಣಲ್ಲಿ ಅವನನ್ನು ಆಹ್ವಾನಿಸಿದ್ದಳು. ಅದನ್ನು ಅರಿತ ಜ್ಯೇಷ್ಠ ತಾಯಿಯ ಬಳಿ ಹೇಳಿದ, ನನ್ನ ಹೆಂಡ್ತಿಗೆ ನಾನು ಇಲ್ಲೇ ಇರ್ಬೇಕಂತೆ. ಇನ್ನು ನೀನು ಹೋಗು ಅಂತ ದಬ್ಬಿದ್ರೂ ನಾನು ಹೊರಗೆ ಹೋಗುವವನಲ್ಲ, ಅಲ್ವಾ ಜಾನು ಎಂದು ಅವಳನ್ನು ಕಣ್ಸೆಡೆ ಹಿಡಿಯುತ್ತಾ ಹೇಳಿದ ಜ್ಯೇಷ್ಠ. ಅವಳ ಇಂಗಿತವನ್ನು ಅರಿತ ಸಿರಿಯವರು, ನಾವೆಲ್ಲರೂ ಹೊರಗೆ ಹೋಗೋಣ. ಗಂಡ ಹೆಂಡ್ತಿ ಅದೇನು ಮಾತಾಡ್ಕೋಬೇಕೋ ಮಾತಾಡ್ಕೊಳ್ಳಿ ಎಂದು ಹೇಳುತ್ತಾ ಸಿರಿಯವರು ರೂಮಿನಿಂದ ಹೊರಗೆ ಹೋದರು. ಉಳಿದವರೆಲ್ಲರೂ ಅವರನ್ನು ಹಿಂಬಾಲಿಸಿದರು. ಈಗ ಜ್ಯೇಷ್ಠ ಮತ್ತು ಜನನಿ ಮಾತ್ರ ರೂಮಿನಲ್ಲಿ ಉಳಿದುಕೊಂಡಿದ್ದರು. ಜ್ಯೇಷ್ಠ ಜನನಿಯ ಸಮೀಪ ಬಂದಾಗ, ಆಗಿಂದ ನಿಂಗೋಸ್ಕರ ಎಷ್ಟು ಕಾಯ್ತಾ ಇದ್ದೆ ಗೊತ್ತಾ ನಿಂಗೆ? ನಾನು ಮಾತ್ರ ಅಲ್ಲ, ನಿನ್ನ ಜೂನಿಯರ್ಸ್ ಕೂಡ ಎನ್ನುತ್ತಾ ಅವನ ಕೈಯನ್ನು ತೆಗೆದು ತನ್ನ ಹೊಟ್ಟೆಯ ಮೇಲಿಟ್ಟುಕೊಂಡಳು ಜನನಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.